ನೀವು ಲಕ್ಷ್ಮಣ ಆನೆನ ವಿಡಿಯೋದಲ್ಲಿ ಸಹ ನೋಡ್ತಾ ಇರ್ಬೋದು. ತುಂಬಾನೇ ಚೆನ್ನಾಗಿರುವಂತ ಆನೆ, ಜೊತೆಗೆ ಒಳ್ಳೆ ಪರ್ಸನಾಲಿಟಿ, ಒಳ್ಳೆ ಹೈಟ್ ಕೂಡ ಇದ್ದಾನೆ. ಮುಂದಿನ ದಿನಗಳಲ್ಲಿ ಈತನನ್ನ ಕರೆಕ್ಟ್ ಆಗಿ ಟ್ರೈನಿಂಗ್ ಕೊಟ್ಟು ಚೆನ್ನಾಗಿ ರೆಡಿ ಮಾಡಿದ್ರೆ ಕಾರ್ಯಾಚರಣೆ, ಕಾಡಾನೆ ಹಿಡಿಯುವಂತ ಕಾರ್ಯಾಚರಣೆ, ಸೊ ಈಗ ಎಲ್ಲದರಲ್ಲೂ ಕೂಡ ಭಾಗಿಯಾಗೋದು ಗ್ಯಾರಂಟಿ. ಒಳ್ಳೆ ಪರ್ಸನಾಲಿಟಿ. ನನ್ನ ಜೊತೆಗೆ ದಂತನ ನೋಡ್ತಾ ಇರ್ಬೋದು, ಯಾವ ರೀತಿ ಒಂದು ದಂತ ಇದೆ ಅಂತ. ಬಹಳಷ್ಟು ಚೆನ್ನಾಗಿ ಈಗಲಿಂದಾನೆ ಓಡಿಸೋಕೆ ಪ್ರಯತ್ನವನ್ನ, ಅಂದ್ರೆ ಕಾರ್ಯಾಚರಣೆಯಲ್ಲಿ ಭಾಗಿಯಾಗ್ತಿದ್ದಾರೆ. ಕಾಡಾನೆಗಳನ್ನ ಓಡಿಸುವುದು ಸ್ಟಾರ್ಟಿಂಗ್ ನಲ್ಲಿ ಅದಕ್ಕೆ ಅಭ್ಯಾಸ ಮಾಡ್ಬೇಕಾಗುತ್ತೆ, ನಂತರದಲ್ಲಿ ಹಿಡಿಯೋದನ್ನು ಕೂಡ ಅಭ್ಯಾಸ ಮಾಡ್ಬೋದು. ಸೊ ಈಗ ಎಲ್ಲಾ ಒಂದು ಕಾರ್ಯಾಚರಣೆಗೆ ತಗೊಂಡು ಹೋಗ್ತಾ ಇರ್ಬೇಕು. ಆನೆಗಳಿಗೆ ಒಂದು ರೀತಿಯಲ್ಲಿ ಧೈರ್ಯ ಅನ್ನೋದು ಬರುತ್ತೆ. ಜೊತೆಗೆ ಮಾವುತರಿಗೂ ಕೂಡ ಎಕ್ಸ್ಪೀರಿಯನ್ಸ್ ಮೇನ್. ಮಾವುತರು ಎಕ್ಸ್ಪೀರಿಯನ್ಸ್ ಅನ್ನ ಪಡೆದುಕೊಂಡ್ರೆ ಅವ್ರಿಗೆ ಒಂದು ರೀತಿಯಲ್ಲಿ ಟೆಕ್ನಿಕ್ಗಳು ಎಲ್ಲವೂ ಕೂಡ ಗೊತ್ತಾಗುತ್ತೆ. ಆಮೇಲೆ ಒಂದು ಸೀನಿಯರ್ ವಸಂತಣ್ಣ ಇದ್ದಾರೆ, ಆಮೇಲೆ ಭಾಸ್ಕರಣ್ಣ. ಸೊ ಅವರ ಹತ್ರ ಒಂದು ಸಜೆಷನ್ ಅನ್ನ ಒಂದು ಟೈಮ್ ನಲ್ಲಿ ಪಡ್ಕೋಬಹುದು. ಅಲ್ಲಿ ಹೋದಂತ ಟೈಮ್ ನಲ್ಲಿ ಅವ್ರು ಯಾವ ರೀತಿ ಕಾರ್ಯಾಚರಣೆ ಮಾಡ್ತಾರೆ, Abhimanyu ಮತ್ತೆ ಧನಂಜಯ, ಸೊ ಮಹೇಂದ್ರ, Bhima, ಸೊ ಅವರ ಮೇಲೆ ಕೂತಿರುವಂತ ಮಾವುತರು ಯಾವ ರೀತಿ ಕಮಾಂಡ್ ಗಳನ್ನ ಕೊಡ್ತಾರೆ, ಸೊ ಯಾವ ರೀತಿ ಧೈರ್ಯವಾಗಿ ಅವರು ಫೇಸ್ ಮಾಡ್ತಾರೆ, ಅದನ್ನೆಲ್ಲ ಅಲ್ಲಿ ಈಗ ಹೊಸ ಮಾವುತರು, ಅಂದ್ರೆ ಈಗ ಹೊಸ ಆನೆಗಳನ್ನ ರೆಡಿ ಮಾಡ್ತಿದಾರೆ, ಆ ಮಾವುತರು ನೋಡಿ ಕಲಿಯಬಹುದು. ಸೊ ಈ ರೀತಿ ಆನೆಗಳನ್ನ ಕೂಡ ಉಪಯೋಗಿಸಬಹುದು. ನಮ್ಮ ಒಂದು ಕುಮ್ಕಿ ಆನೆಗಳು ತುಂಬಾನೇ ಬಲಿಷ್ಠವಾಗಿದೆ, ಅದರ ಒಂದು ಉಪಯೋಗಗಳನ್ನ ಪಡ್ಕೋಬೇಕಾಗುತ್ತೆ. ಅದಕ್ಕೆ ಈ ರೀತಿಯ ಒಂದು ಕಾರ್ಯಾಚರಣೆಗೆ ತೆಗೆದುಕೊಂಡು ಹೋಗುವ ಮೂಲಕ ಈ ರೀತಿಯ ಒಂದು ಉಪಯೋಗ ಸದುಪಯೋಗ ಎಲ್ಲವನ್ನೂ ಕೂಡ ಪಡೆದುಕೊಳ್ಬಹುದು. ಸೊ ನೀವೇನಂತೀರಾ? ಲಕ್ಷ್ಮಣ ಆನೆ, ಹಾರಂಗಿ ಕ್ಯಾಂಪಿನ ಬಂದಿರುವಂತ ಲಕ್ಷ್ಮಣ ಆನೆ ಕೂಡ ತುಂಬಾನೇ ಪವರ್ಫುಲ್. ಇದೇ ಒಂದು ಸಕಲೇಶ್ಪುರ ಭಾಗದಲ್ಲಿ ಕ್ಯಾಪ್ಚರ್ ಮಾಡಿರುವಂತ ಆನೆ ಅಂತೆ. ತುಂಬಾ ಚೆನ್ನಾಗಿಯೂ ಕೂಡ ಪಳಗಿಸಿದ್ದಾರೆ. ಜೊತೆಗೆ ಒಳ್ಳೆ ರೀತಿಯಲ್ಲಿ ಪರ್ಸನಾಲಿಟಿ ಆಗಿರ್ಬೋದು ಎಲ್ಲವೂ ಕೂಡ. ಮುಂಚೆ ಈ ಒಂದು ಆನೆ ದುಬಾರೆಯಲ್ಲಿ ಇತ್ತು. ಹಾರಂಗಿ ಕ್ಯಾಂಪ್ ಓಪನ್ ಮಾಡಿ ಒಂದೂವರೆ ವರ್ಷ ಆಗಿರ್ಬೋದು. ಆಮೇಲೆ ಅದನ್ನ ಅಲ್ಲಿಗೆ ಶಿಫ್ಟ್ ಮಾಡ್ತಾರೆ. ಸುಮಾರು ಒಂದು 8 ಆನೆಗಳನ್ನ ಹಾರಂಗಿ ಕ್ಯಾಂಪ್ಗೆ ಶಿಫ್ಟ್ ಮಾಡ್ತಾರೆ. ಸೊ ಈಗ ಸದ್ಯಕ್ಕೆ ಹಾರಂಗಿ ಕ್ಯಾಂಪ್ ನಲ್ಲಿ ಲಕ್ಷ್ಮಣ ಆನೆ ಕೂಡ ಇದೆ. ಲಕ್ಷ್ಮಣ ಮತ್ತೆ ಬೇರೆ ಬೇರೆ ತುಂಬಾ ಆನೆಗಳು ಕೂಡ ಅಲ್ಲಿದ್ದಾವೆ. ರಾಮ ಅಂತ ಒಂದು ಆನೆ ಇದೆ, ಅದು ತುಂಬಾನೇ ವಯಸ್ಸಾದ ಆನೆ ಹಾರಂಗಿ ಕ್ಯಾಂಪ್ ನಲ್ಲಿ ಇದೆ. ಅದಕ್ಕೆ 68 ವರ್ಷ. ಸೊ ಹೀಗೆ ಬಹಳಷ್ಟು ಆನೆಗಳು ಅಲ್ಲೂ ಇದಾವೆ. ಇದಕ್ಕೆ ಈ ರೀತಿಯ ಒಂದು ಅಂದ್ರೆ ಕಾರ್ಯಾಚರಣೆಗೆ ಬಹಳಷ್ಟು ರೀತಿಯ ಟ್ರೈನಿಂಗ್ ಅನ್ನ ಕೊಡ್ತಿದ್ರಲ್ಲ, ಬಹಳಷ್ಟು ಖುಷಿಯ ವಿಚಾರ. ಈಗ ಸದ್ಯಕ್ಕೆ ಕಾರ್ಯಾಚರಣೆ ನಡೀತಾ ಇರುವುದು ಕನಕಪುರ ತಾಲೂಕಿನಲ್ಲಿ. ಅಲ್ಲಿ ಒಂದು ಕಬಾಳು ದೇವಸ್ಥಾನ ಅಂತ ಇದೆ, ಕಬಳಮ್ಮ ದೇವಸ್ಥಾನ. ಸೊ ಅಲ್ಲಿ ಅಕ್ಕಪಕ್ಕ ಒಂದು ಕಾಡಿನ ಪ್ರದೇಶ ಊರು, ಅಲ್ಲಿ ಆನೆಗಳು ಬರುವಂತ ಸಾಧ್ಯತೆ ಇತ್ತು. ಅದಕ್ಕೋಸ್ಕರ ಕಾಡಾನೆಗಳನ್ನ ಓಡಿಸ್ಬೇಕು ಅಂತ ಅದನ್ನ ಕರ್ಕೊಂಡು ಹೋಗಿರುತ್ತೆ. ಸುಮಾರು ಒಂದು 7 ಆನೆಗಳು ಅಲ್ಲಿಗೆ ಹೋಗಿದಾವೆ. ಅದರಲ್ಲಿ ನಮ್ಮ ಒಂದು ಲಕ್ಷ್ಮಣ ಕೂಡ ಒಂದು. ಲಕ್ಷ್ಮಣ ಕೂಡ ಕಾರ್ಯಾಚರಣೆಯಲ್ಲಿ ಚೆನ್ನಾಗಿ ಭಾಗಿಯಾಗ್ತಿದ್ದಾನೆ. ಮೊನ್ನೆ ಕೂಡ ಕಾಡಾನೆಗಳನ್ನ ಕಾಡಿಗೆ ಅಡ್ಡುವಂತ ಕೆಲಸವನ್ನ ಮಾಡಿದ್ರು, ಸ್ವಲ್ಪ ಯಶಸ್ವಿಯಾಗಿದೆ. ಆನೆಗಳನ್ನು ಕೂಡ ಓಡಿಸ್ತಾ ಇದ್ದಾರೆ. ಇನ್ನ ಸುಮಾರೊಂದು 2 ಅಥವಾ 3 ದಿವಸಗಳ ಕಾಲ ಕನಕಪುರ ತಾಲೂಕಿನಲ್ಲಿ ಇರ್ತಾರೆ. ಒಂದು ದೊಡ್ಡದಾಗಿರುವಂತಹ ಜಮೀನ್ ಪ್ರದೇಶದಲ್ಲಿ ಒಂದು ಕ್ಯಾಂಪ್ ಅನ್ನ ಮಾಡ್ಕೊಂಡಿರ್ತಾರೆ. ಸುತ್ತಲೂ ಒಂದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಇರ್ತಾರೆ, ಸಿಬ್ಬಂದಿ ವರ್ಗದವರು, ಆನೆ ಕೆಲಸದವರು, ಜೊತೆಗೆ ಮಾವುತರು, ಕಾವಡಿ ಎಲ್ಲರೂ ಕೂಡ ಅಲ್ಲೇ ಉಳ್ಕೊಂಡಿರ್ತಾರೆ. ಆನೆ ಪಕ್ಕದಲ್ಲಿ ಅವರು ಟೆಂಟ್ ಹಾಕೊಂಡಿರ್ತಾರೆ. ಆನೆನ ಒಂದು ಮರಕ್ಕೆ, ದೊಡ್ಡದಾಗಿರುವಂತಹ ಮರಕ್ಕೆ ಕಟ್ಟಾಕ್ತಾರೆ.
ಪಕ್ಕದಲ್ಲೇ ಒಂದು ಸಣ್ಣದಾಗಿರುವಂತಹ ಟೆಂಟ್ ಅನ್ನ ಹಾಕೋತಾರೆ. ಅಲ್ಲೇ ಮಾವುತರು ಕಾವಡಿ ಅಲ್ಲೇ ವಾಸವಾಗಿರ್ತಾರೆ. ಆನೆನ ಬಿಟ್ಟು ಎಲ್ಲೂ ಕೂಡ ಹೋಗೋದಿಲ್ಲ. ಯಾಕೆಂದ್ರೆ ಕಾಡಾನೆಗಳು ಬರುವಂತಹ ಚಾನ್ಸಸ್ ಇರುತ್ತೆ. ಸೊ ಯಾವ್ದಾದ್ರು ಮದದಲ್ಲಿರುವಂತಹ ಕಾಡಾನೆ ಏನಾದ್ರು ಎಂಟ್ರಿ ಕೊಟ್ರೆ ಖಂಡಿತವಾಗಿಯೂ ಕೂಡ ಅಲ್ಲಿ ಫೈಟ್ ಆಗ್ಬಿಡುತ್ತೆ. ಸೊ ಹಾಗಾಗಿ ಯಾವತ್ತೂ ಕೂಡ ತಮ್ಮ ಒಂದು ಆನೆನ ಬಿಟ್ಟು ಹೋಗೋದಿಲ್ಲ ಮಾವುತರು ಅಥವಾ ಕಾವಡಿಗಳು. ಸೊ ಪಕ್ಕದಲ್ಲೇ ಕುತ್ಕೊಂಡು ಕಾಯ್ತಾ ಇರ್ತಾರೆ. ಆ ರೀತಿಯ ಒಂದು ಕಾರ್ಯಾಚರಣೆ ಇನ್ನೇನೊಂದು 2-3 ದಿವಸಗಳಲ್ಲಿ ಒಂದು ಕಾರ್ಯಾಚರಣೆ ಕ್ಲೋಸ್ ಆಗುತ್ತೆ. ನಂತರ ಅದು ವಾಪಸ್ ಹಾರಂಗಿ ದುಬಾರೆ ಕ್ಯಾಂಪ್ಗೆ ಎಲ್ಲಾ ಆನೆಗಳು ಕೂಡ ಹೊರಟೋಗ್ತವೆ. ಅಲ್ಲಿ ಸಾಕಷ್ಟು ಜನ ನೋಡಕ್ಕೆ ಕೂಡ ಬರ್ತಿದ್ದಾರೆ. ಆನೆ ಪ್ರಿಯರಾಗಿರ್ಬೋದು, ಬೇರೆಯವರು ಬಂದು ನೋಡ್ಕೊಂಡು ಹೋಗ್ತಿದ್ದಾರೆ. ಬಹಳಷ್ಟು ಜನರಿಗೂ ಕೂಡ ಇಷ್ಟ ಆನೆಗಳು ಅಂದ್ರೆ. ಅದ್ರಲ್ಲೂ Arjuna ನಮ್ಮನ್ನೆಲ್ಲ ಬಿಟ್ಟೋದ್ಮೇಲಂತೂ ಆನೆಗಳ ಒಂದು ಕ್ರೇಜ್, ಆಮೇಲೆ ಆನೆಗಳ ಮೇಲೆ ಇರುವಂತಹ ಪ್ರೀತಿ ಇನ್ನಷ್ಟು ಜಾಸ್ತಿ ಆಗ್ಬಿಟ್ಟಿದೆ. Arjuna ನ ನಾವು ದೇವರಂತೆ ಕಾಣ್ತೀವಿ, ಅದಂತೂ ಸತ್ಯ 100%. ಅದಾದ್ಮೇಲೆ ಬಹಳಷ್ಟು ಜನರಿಗೆ ಆನೆ ಮೇಲೆ ಇರುವಂತಹ ಆಸಕ್ತಿ ಆಗಿರ್ಬೋದು, ಪ್ರತಿಯೊಂದು ಆನೆನೂ ಕೂಡ ತುಂಬಾನೇ ಇಷ್ಟಪಟ್ಟು ಜನರು ಕೂಡ ನೋಡ್ತಾರೆ. ಎಲ್ಲ ಆನೆಗಳ ಬಗ್ಗೆ ತಿಳ್ಕೋಬೇಕು ಅಂತ ಕೂಡ ಇಷ್ಟ ಪಡ್ತಾರೆ. ಸೊ ಹೀಗಾಗಿ ಇನ್ನೊಂದೀಗ ಕಾರ್ಯಾಚರಣೆ ಕನಕಪುರ ಭಾಗದಲ್ಲಿ ನಡೀತಾ ಇದ್ದು, ಈ ಒಂದು ಕಾರ್ಯಾಚರಣೆ ಕೂಡ ಅಂದ್ರೆ ಓಡಿಸುವಂತ ಕಾರ್ಯಾಚರಣೆ ಕೂಡ ಯಶಸ್ವಿ ಆಗ್ಲಿ ಅಂತ ನೀವು ಕೂಡ ವಿಶ್ ಮಾಡೋದನ್ನ ಮರಿಬೇಡಿ. ನಂತರ ಒಂದು ಕಾರ್ಯಾಚರಣೆ ಯಾವ ರೀತಿ ನಡೆಯುತ್ತೆ ಅಂದ್ರೆ, ಇದನ್ನ ಕಾಡಿಗೆ ಅಡ್ಬಿಡ್ತಾರೆ, ಮತ್ತೆ ಬರಬಾರ್ದು ಆ ರೀತಿ. ಆಮೇಲೆ ಅವರು ಪಟಾಕಿ ಹೊಡೆಯೋದು ಆ ರೀತಿ ಎಲ್ಲ ಇದ್ ಮಾಡ್ಕೋತಾರೆ. ಆಲ್ರೆಡಿ ಇದು ಬಂದ್ಬಿಟ್ಟಿತ್ತು ಈ ಕಡೆ ಭಾಗಕ್ಕೆ. ಸೊ ಹಾಗಾಗಿ ಅದನ್ನ ಓಡಿಸ್ಬೇಕು ಕಾಡಿಗೆ. ಸೊ ಆ ರೀತಿಯ ಒಂದು ಕಾರ್ಯಾಚರಣೆ ಸೊ ಈ ರೀತಿ ಮಾಡ್ತಾ ಇದ್ದಾರೆ. ಸುಮಾರು ಒಂದು 5 ರಿಂದ 6 ಆನೆಗಳನ್ನ, ಸುಮಾರು ಅಲ್ಲ 6 ಅಥವಾ 7 ಆನೆಗಳನ್ನ ಬಳಸ್ಕೊಂಡ ರೀತಿಯ ಒಂದು ಕಾರ್ಯಾಚರಣೆಯನ್ನ ಮಾಡ್ತಿದ್ದಾರೆ. ಚೆನ್ನಾಗಿ ಕೂಡ ನಡೀತಾ ಇದೆ. ಇದರ ಜೊತೆಗೆ ಅಂದ್ರೆ ಲಕ್ಷ್ಮಣನ ಜೊತೆಗೆ ಈಶ್ವರ ಅಂತ ಒಂದು ಆನೆ ಬಂದಿದೆ. ಸೊ ಅದು ಕೂಡ ತುಂಬಾನೇ ಚೆನ್ನಾಗಿರುವಂತ ಆನೆ. ಒಳ್ಳೆ ಆನೆಗಳು ಬಹಳಷ್ಟು ರೀತಿಯಲ್ಲಿ ಇದಾವೆ. ಅದನ್ನ ಬಳಸ್ಕೋಬೇಕು, ಚೆನ್ನಾಗಿ ಉಪಯೋಗಿಸ್ಕೊಂಡ್ರೆ ಖಂಡಿತವಾಗಿಯೂ ಕೂಡ ಮುಂದಿನ ದಿನಗಳಲ್ಲಿ ಇನ್ನೊಂದು ಸಪರೇಟ್ ಒಂದು ಟೀಮ್, ಸಪರೇಟ್ ಒಂದು ಬ್ರಾಂಚ್ ಅಂತ ಮಾಡ್ಬೋದು. ಎಲ್ಲ ಹೊಸ ಆನೆಗಳು, ಎಲ್ಲ ಯಾವುದೇ ರೀತಿಯಲ್ಲಿ ಎಕ್ಸ್ಪೀರಿಯನ್ಸ್ ಆನೆಗಳಿಲ್ಲ, ಎಲ್ಲ ಹೊಸ ಆನೆಗಳೇ. ಒಂದು ಸಪರೇಟ್ ಒಂದು ಬ್ಯಾಚ್, ಹೊಸ ಬ್ಯಾಚ್ ಅನ್ನ ರೆಡಿ ಮಾಡಿ ಕಾರ್ಯಾಚರಣೆ ಅಂದ್ರೆ ಓಡಿಸುವಂತ ಕಾರ್ಯಾಚರಣೆಗೆ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ತುಂಬಾನೇ ಚೆನ್ನಾಗಿದೆ, ಎಲ್ರಿಗೂ ಕೂಡ ಇಷ್ಟವಾಗ್ತಿದೆ ಒಂದು ಹೊಸ ಬ್ಯಾಚ್. ಕಂಚನ್ ಆಗಿರ್ಬೋದು, ಆತ ಕೂಡ ತುಂಬಾನೇ ಅಟ್ರಾಕ್ಟಿವ್ ಆಗಿದ್ದಾನೆ. ಆಮೇಲೆ ಈಶ್ವರ ಇವನೇ, ಅದು ಕೂಡ ತುಂಬಾನೇ ಚೆನ್ನಾಗಿದೆ, ಬಹಳಷ್ಟು ಚೆನ್ನಾಗಿ ವರ್ಕೌಟ್ ಅನ್ನು. ಆಮೇಲೆ ಶ್ರೀರಾಮ ಅಂತ ಆನೆ ಕೂಡ ತುಂಬಾನೇ ಚೆನ್ನಾಗಿದೆ. ಸೊ ಈ ರೀತಿ ಪ್ರತಿಯೊಂದು ಆನೆಗಳನ್ನ ಬಳಸ್ಕೋತಾ ಇದ್ದಾರೆ. ಆಮೇಲೆ ಮತ್ತಿಗೂಡಿಂದ ಶ್ರೀಕಂಠ ಕೂಡ ಬಂದಿದ್ದ, ಆತ 2014ರಲ್ಲಿ ಕ್ಯಾಪ್ಚರ್ ಆಗಿದ್ದು ಈಗ ಬಳಸ್ಕೋತಾ ಇದ್ದಾರೆ. ಮುಂಚೆಯಿಂದನೇ ಬಳಸ್ಕೋಬೋದಾಗಿತ್ತು, ಆದ್ರೆ ತುಂಬಾನೇ ಲೇಟ್ ಆಯ್ತು. ಸುಮಾರು 10 ವರ್ಷದಿಂದ ಆನೆ ಇದ್ರೂ ಕೂಡ ಅದನ್ನ ಬಳಸ್ಕೋತಿರಲ್ಲ, ಈಗ ಉಪಯೋಗಿಸ್ಕೋತಾ ಇದ್ದಾರೆ. ಕಾಡಾನೆ ಓಡಿಸುವಂತ ಕಾರ್ಯಾಚರಣೆ ಓಕೆ ಇರ್ಲಿ, ಈಗಲಾದ್ರೂ ಅದನ್ನ ಉಪಯೋಗಿಸ್ಕೋತಿರಲ್ಲ, ಪರವಾಗಿಲ್ಲ. ಇದೇ ರೀತಿ ಆತನಿಗೂ ಕೂಡ ಟ್ರೈನಿಂಗ್ ಅನ್ನ ಕೊಟ್ಟು ಮುಂದಿನ ದಿನಗಳಲ್ಲಿ ಕಾರ್ಯಾಚರಣೆ ಯಶಸ್ವಿ ಆಗ್ಲಿ, ಒಳ್ಳೆ ರೀತಿಯಲ್ಲಿ ಕೆಲಸಗಳನ್ನ ಮುಂದುವರಿಸಲಿ ಅಂತ ಅಭಿಮಾನಿಗಳು ಸಹ ವಿಶ್ ಮಾಡ್ತಿದ್ದಾರೆ. ಬಹಳಷ್ಟು ಜನರಿಗೆ ಕುತೂಹಲ ಇರುತ್ತೆ, ಎಲ್ಲಿ ಯಾವ ಭಾಗದಲ್ಲಿ ನಡೀತಾ ಇದೆ ಈಗ ಕಾರ್ಯಾಚರಣೆ ಅಂತ. ಇದು ಕನಕಪುರ ತಾಲೂಕಿನ ಒಂದು ಭಾಗದಲ್ಲಿ ಒಂದು ಕಾರ್ಯಾಚರಣೆ ನಡೀತಾ ಇರೋದು. ಅಲ್ಲೇ ಕ್ಯಾಂಪ್ ಅನ್ನ ಮಾಡಿರ್ತಾರೆ. ಇದೇನೋ ಕಾಡಾನೆ ಹಿಡಿಯುವಂತ ಕಾರ್ಯಾಚರಣೆ ಅಲ್ಲ, ಓಡಿಸುವಂತ ಕಾರ್ಯಾಚರಣೆ. ಸೊ ಹಾಗಾಗಿ ಯಾರನ್ನೂ ಕೂಡ ಹತ್ರಕ್ಕೆ ಬಿಡೋದಿಲ್ಲ. ಸುಮಾರು ಒಂದು 2 ಕಿಲೋಮೀಟರ್ ಕಂಪ್ಲೀಟ್ ದೂರದಲ್ಲೇ ಬ್ಲಾಕ್ ಮಾಡ್ಬಿಡುತ್ತೆ. ಯಾಕೆಂದ್ರೆ ಓಡಿಸುವಂತ ಟೈಮ್ ನಲ್ಲಿ ಕಾಡಾನೆ ಯಾವ ಕಡೆ ಬೇಕಾದ್ರೆ ಯಾವ ದಿಕ್ಕಿಗೆ ಬೇಕಾದ್ರೂ ಓಡುವಂತ ಚಾನ್ಸಸ್ ಇರುತ್ತೆ. ಹೀಗಾಗಿ ಕಂಪ್ಲೀಟ್ ಒಂದು ಪೊಲೀಸ್ ಬಿಗಿ ಬಂದೋಬಸ್ತ್ ಆಗಿರ್ಬೋದು. ಸೊ ಎಲ್ಲ ರೀತಿಯ ಒಂದು ಪ್ರೋಟೋಕಾಲ್ಸ್ ಅನ್ನ ಮಾಡ್ಕೊಂಡು ಅದನ್ನ ಓಡಿಸುವಂತ ಕಾರ್ಯಾಚರಣೆ ಮಾಡೇ ಮಾಡ್ತಾರೆ. ಅದಕ್ಕೋಸ್ಕರ ಯಾರು ಕೂಡ ಹತ್ರಕ್ಕೆ ಹೋಗಂಗಿಲ್ಲ. ಕ್ಯಾಂಪ್ ಟೈಮ್ ನಲ್ಲಿ ಅಂದ್ರೆ ಬೆಳಗ್ಗೆ ಹೊತ್ತು ಕೆಲವೊಂದಿಷ್ಟು ಜನ ಹೋಗಿ ನೋಡಿ ಫೋಟೋವನ್ನು ಕೂಡ ತೆಗೆಸ್ಕೊ ಬರ್ತಾರೆ, ಏನಾದ್ರು ತಿಂಡಿ ಕೊಡೋದು, ಬಾಳೆಹಣ್ಣು ಕೊಡೋದು, ಸೊ ಈ ರೀತಿ ಎಲ್ಲ ಮಾಡ್ತಾ ಇರ್ತಾರೆ. ಈಗ ಹಲಸಿನ ಸೀಸನ್ ಆಗಿರುವಂತ ಕಾರಣ ಬಹಳಷ್ಟು ಯಥೇಚ್ಛವಾಗಿ ಹಲಸು ಸಿಗ್ತಾ ಇದೆ. ಆನೆಗಳಿಗೆ ಒಂದು ಪ್ರಿಯ, ಬಹಳಷ್ಟು ಜನ ಹುಡ್ಕೊಂಡು ಹೋಗ್ತವೆ ಕಾಡಾನೆಗಳು, ಅದಕ್ಕೇನೆ ಕಾಡಿಗೆ ಬರ್ತಾ ಇರೋದು, ಹಲಸು ಹುಡ್ಕೊಂಡು ಬರ್ತಾ ಇದೆ. ಸೊ ಆ ರೀತಿಯ ಒಂದು ಕಾರ್ಯಾಚರಣೆ ನೀವು ಕೂಡ ವಿಶ್ ಮಾಡೋದನ್ನ ಮರಿಬೇಡಿ.